ಹೀಗೊಂದು ನೀತಿ ಕಥೆನ ಎಲ್ಲರೂ ಕೇಳೇ ಇರ್ತೀರ. ಒಂದು ನರಿ ಇತ್ತಂತೆ, ಒಂದು ದ್ರಾಕ್ಷಿ ತೋಟಕ್ಕೆ ಹೋಯ್ತಂತೆ, ಅದನ್ನ ತಿನ್ಬೇಕು ಅಂತ ಎಗ್ರಿ ಎಗ್ರಿ ಸರ್ಕಸ್ ಮಾಡ್ತಂತೆ, ಒಂದು ದ್ರಾಕ್ಷಿನೂ ಸಿಗ್ಲಿಲ್ವಂತೆ. ಅದಕ್ಕೆ ಆ ನರಿ ಈ ದ್ರಾಕ್ಷಿ ಹುಳಿ ಅಂತ ಕನ್ಕ್ಲೂಷನ್ಗೆ ಬಂದು ಅಲ್ಲಿಂದ ವಾಪಸ್ ಹೊಟ್ಟೋಯ್ತಂತೆ. ಕಥೆಯ ನೀತಿ ಏನಪ್ಪಾ ಅಂದ್ರೆ ಕೈಗೆಟುಕದ ದ್ರಾಕ್ಷಿ ಹುಳಿ ಅಂತ. ಇವೆಲ್ಲವೂ ಈಸೋಪನ ನೀತಿ ಕಥೆಗಳಲ್ಲಿ ಬರುವಂತಹ ಸಣ್ಣ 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 ಕಥೆಗಳು. ತುಂಬಾ ಒಳ್ಳೆ ಮೀನಿಂಗ್ ಇರುತ್ತೆ, ಡೀಪ್ ಮೀನಿಂಗ್ ಇರುತ್ತೆ. ಯಾರು ಈ ಈಸೋಪ ಅಂತ ನೋಡೋದಾದ್ರೆ, ಗ್ರೀಸ್ ದೇಶದಲ್ಲಿ ಒಬ್ಬ ಗುಲಾಮನಾಗಿದ್ದಂತಹ, ಎಲ್ರಿಗೂ ಕತೆ ಹೇಳ್ತಿದ್ದಂತಹ ಒಬ್ಬ ವ್ಯಕ್ತಿಯೇ ಈಸೋಪ್. ಅವನನ್ನ ಕನ್ನಡಕ್ಕೆ ಭಾಷಾಂತರ ಆದ್ಮೇಲೆ ಅವನ ಹೆಸರು ಈಸೋಪನ ಆಯ್ತು. ಈಸೋಪನ ನೀತಿ ಕಥೆಗಳು. ಈ ನಾನು ಹೇಳಿದ ಕಥೆಯ ನೀತಿ ಏನಂದ್ರೆ ಕೈಗೆಟಕದೇ ಇರೋ ದ್ರಾಕ್ಷಿ ಹುಳಿ ಅಂತ. ಅದನ್ನ ನಾವು ಹೇಗೆ ತಗೋಬೋದು ನಮ್ಮ ಲೈಫಲ್ಲಿ ಅಂದ್ರೆ, ನಾನು ಒಂದು ಕಾಲೇಜ್ನಲ್ಲೇ ಓದಬೇಕು ಅಂತ ತುಂಬಾ ಕನ್ಸಿಟ್ಕೊಂಡಿದ್ದೆ. ನನಗೆ ಆ ಕಾಲೇಜಲ್ಲಿ ಸೀಟ್ ಸಿಕ್ಲಿಲ್ಲ, it's okay. ಆ ಕಾಲೇಜಲ್ಲಿ ಒಳ್ಳೆ ಫ್ರೆಂಡ್ಸ್ ಸಿಗದೆ ಇರ್ಬೋದೇನೋ, ಅಥವಾ ಒಳ್ಳೆ ಲೆಕ್ಚರ್ಸ್ ಇರದೇ ಇರ್ಬೋದೇನೋ. ತುಂಬ ಇಷ್ಟಪಟ್ಟು ಒಬ್ಬರನ್ನ ಮದುವೆ ಆದೆ. ನನ್ನ ಲೈಫ್ ಚೆನ್ನಾಗಿಲ್ಲ, it's okay. ಜೀವನ ನಿಮಗೆ ಸೆಕೆಂಡ್ ಚಾನ್ಸ್ ಕೊಡಬಹುದು. ತುಂಬ ಪ್ರೀತಿಸ್ತಿದ್ದೆ, ಅವನು ಬಿಟ್ಟೋದ ಅಥವಾ ಅವಳು ಬಿಟ್ಟೋದ್ಲು, it's okay. ನೀವು ಮದುವೆ ಆಗಿದ್ರು ಆ ಜೀವನ ಚೆನ್ನಾಗಿರ್ತಿರ್ಲಿಲ್ವೇನೋ. ಹೀಗೆ ನಮಗ್ ನಾವೇ ಸಮಾಧಾನ ಮಾಡಿಕೊಳ್ಳುವಂತಹ ನೀತಿ ಆ ಕತೆ ಒಳಗಡೆ ಅಡಗಿದೆ. ಏನಪ್ಪಾ ಅಂದ್ರೆ ಕೈಗೆಟುಕದ ದ್ರಾಕ್ಷಿ ಹುಳಿ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ಹೀಗೆ ಈಸೋಪನ ನೀತಿ ಕತೆಗಳ ಸೀರೀಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೇನನ್ಸುತ್ತೆ?